ನೀವು ಹುಬ್ಬಳ್ಳಿ ಕಡೆಯಿಂದ ವಾರಣಾಸಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರೆ, ಕಾಶಿ ವಿಶ್ವನಾಥ ಮಂದಿರಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ರೆ, ಹುಬ್ಬಳ್ಳಿಯಿಂದ ವಾರಣಾಸಿ ಕಡೆಗೆ ಹೋಗುವ ಒಂದು ವಿಶೇಷ ರೈಲಿನ ಸೇವೆ ಇದೆ. ಆ ರೈಲಿನ ಮೂಲಕ ನೀವು ವಾರಣಾಸಿ ಹತ್ತಿರದ ಒಂದು ರೈಲ್ವೆ ಸ್ಟೇಷನ್ಗೆ ಹೋಗಬಹುದಾಗಿದೆ. ಆ ರೈಲು ವಾರಣಾಸಿಗೋಸ್ಕರನೇ ಹೋಗೋದಿಲ್ಲ, ವಾರಣಾಸಿ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿ ಹೋಗ್ತದೆ. ಹಾಗಾಗಿ ನೀವು ವಾರಣಾಸಿ ಹೋಗೋದಾದ್ರೆ ಆ ರೈಲಿನಲ್ಲಿ ಹೋಗ್ಬೋದು. ಆ ರೈಲು ಮೇ ತಿಂಗಳಲ್ಲಿ ಮಾತ್ರ ಇರ್ತದೆ. ಇದಲ್ಲದೆ ಹುಬ್ಬಳ್ಳಿಯಿಂದ ಪ್ರತಿ ಶುಕ್ರವಾರ ವಾರಣಾಸಿಗೊಂದು ಟ್ರೈನ್ ಕೂಡ ಇದೆ. ಆ ರೈಲಿನ ಬಗ್ಗೆನೂ ಈ ವಿಡಿಯೋದಲ್ಲಿ ಮಾಹಿತಿ ನೀಡುತ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕಾಶಿ ವಿಶ್ವನಾಥ ಮಂದಿರ ಇದಿರೋದು ವಾರಣಾಸಿಯಲ್ಲಿ. ವಾರಣಾಸಿ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ಅಲ್ಲಿಗೆ ಹೋಗುದಾದ್ರೆ ಪ್ರಮುಖವಾದ ಎರಡು ರೈಲ್ವೆ ಸ್ಟೇಷನ್ಗಳ ಬಗ್ಗೆ ನೀವು ತಿಳಿದುಕೊಂಡಿರಬೇಕು. ಅಲ್ಲಿ ತುಂಬಾ ರೈಲ್ವೆ ಸ್ಟೇಷನ್ಗಳಿವೆ. ನಾವಿಲ್ಲಿ ಈ ಪ್ರಮುಖವಾದ ಎರಡು ರೈಲ್ವೆ ಸ್ಟೇಷನ್ಗಳ ಬಗ್ಗೆ ಕೊಡ್ತೇವೆ. ಕರ್ನಾಟಕದಿಂದ ನೀವು ಹೋಗುವುದಾದ್ರೆ ಈ ಎರಡು ರೈಲ್ವೆ ಸ್ಟೇಷನ್ಗಳ ಬಗ್ಗೆ ನೀವು ತಿಳಿದುಕೊಂಡಿರಬೇಕು. ಒಂದು ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್, ಇದೆಲ್ಲರಿಗೂ ಗೊತ್ತೇ ಇದೆ. ಇದು ದೇವಾಲಯದಿಂದ ಒಂದು 4 ಕಿಲೋಮೀಟರ್ ದೂರ ಇದೆ. ಕಾಶಿ ಟೆಂಪಲ್ ಇಂದ ಒಂದು 4 ಕಿಲೋಮೀಟರ್ ದೂರ ಇದೆ. ಇನ್ನೊಂದು railway station Pandit Deendayal Upadhyaya junction railway station. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ. ವಾರಣಾಸಿಯಿಂದ 15 ಕಿಲೋಮೀಟರ್ ದೂರದಲ್ಲಿ ಮೊಘಲ್ ಸರೈ ಅಂತ ಇದೆ. ಈ ರೈಲ್ವೆ ಸ್ಟೇಷನ್ ಆದ್ರೆ ಬೆಂಗಳೂರಿಂದ ಪ್ರತಿದಿನ ಟ್ರೈನ್ ಇದೆ. ಹುಬ್ಬಳ್ಳಿಯಿಂದ ಮೇ ತಿಂಗಳಲ್ಲಿ ಒಂದು ರೈಲ್ ಇದೆ. ಆ ರೈಲಿನ ಮೂಲಕ ನೀವು ಈ ರೈಲ್ವೆ ಸ್ಟೇಷನ್ಗೆ ಹೋಗಬಹುದಾಗಿದೆ. ಆ ರೈಲಿನ ಬಗ್ಗೆನೂ ಈ ವಿಡಿಯೋದಲ್ಲಿ ನಾವು ಮಾಹಿತಿ ನೀಡ್ತೇವೆ. ಮೊದಲಿಗೆ ನಾವೀಗ ವಾರಣಾಸಿ ಜಂಕ್ಷನ್ಗೆ ಇರೋ ಟ್ರೈನ್ನ ಬಗ್ಗೆ ನೋಡೋಣ. ಆಮೇಲೆ ನಾವು ಈ ಮೊಘಲ್ ಸರೈಯಲ್ಲಿರುವ ರೈಲ್ವೆ ಸ್ಟೇಷನ್ಗೆ ಇರೋ ಟ್ರೈನ್ನ ಬಗ್ಗೆ ನೋಡೋಣ. ವಾರಣಾಸಿಗೆ ಪ್ರತಿ ಶುಕ್ರವಾರ ಟ್ರೈನ್ ಇದೆ, ನೋಡಬಹುದಾಗಿದೆ. ಸಂಜೆ 6:15 ಟ್ರೈನ್ ಇರ್ತದೆ. 38 ಗಂಟೆ 10 ನಿಮಿಷಗಳ ಜರ್ನಿಯ ಮೂಲಕ ವಾರಣಾಸಿ ಜಂಕ್ಷನ್ ಹೋಗಿ ತಲುಪುವಾಗ ಆದಿತ್ಯವಾರ ಬೆಳಿಗ್ಗೆ 8:25 ಆಗಿರುತ್ತೆ. ಶುಕ್ರವಾರ ಹೊರಟು ಆದಿತ್ಯವಾರ ಹೋಗಿ ನೀವು ತಲುಪ್ತೀರಾ ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್. ಇದರ ಟಿಕೆಟ್ ಪ್ರೈಸ್ನ ಕೊಟ್ಟಿದ್ದೇವೆ. ಇದು ಯಾವೆಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದನ್ನು ಕೂಡ ಕೊಟ್ಟಿದ್ದೇವೆ. ಗದಗ, ಬಾದಾಮಿ, ಬಾಗಲಕೋಟೆ, ಆಲಮಟ್ಟಿ, ವಿಜಯಪುರ ಈ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ ಕರ್ನಾಟಕದಿಂದ. ಈ ರೈಲ್ವೆ ಸ್ಟೇಷನ್ ಅವರು ಕೂಡ ಇದೇ ರೈಲಿನ ಮೂಲಕವೇ ಹೋಗಬಹುದಾಗಿದೆ. ಈ ಟ್ರೈನ್ ರಿಟರ್ನ್ ಯಾವಾಗ ಇರ್ತದೆ ಅನ್ನೋದು ಕೂಡ ಇಲ್ಲಿ ನಾವು ಕೊಟ್ಟಿದ್ದೇವೆ, ನೋಡಬಹುದಾಗಿದೆ. ಆದಿತ್ಯವಾರ ರಾತ್ರಿ 9:10 ಹೊರಡ್ತದೆ. ಮಂಗಳವಾರ ಬೆಳಿಗ್ಗೆ 10:40 ಬಂದು ನೀವು ತಲುಪ್ತೀರಾ. ರೈಲು ಹೋಗೋ ಸಮಯ ಮತ್ತು ಬರೋ ಸಮಯ ಎರಡನ್ನೂ ಕೊಟ್ಟಿದ್ದೇವೆ. ಇನ್ನೀಗ ನಾವು ಇನ್ನೊಂದು ರೈಲ್ವೆ ಸ್ಟೇಷನ್ ಬಗ್ಗೆ ನೋಡೋಣ. ಈಗ ನಾವು ವಾರಣಾಸಿಯಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಮೊಘಲ್ಸರಾಯ್ ರೈಲ್ವೆ ಸ್ಟೇಷನ್ ಇರುವ ಒಂದು ಟ್ರೈನ್ನ ಬಗ್ಗೆ ನೋಡೋಣ. Pandit Deendayal Upadhyaya junction railway station ಇರೋ ಟ್ರೈನ್ ಬಗ್ಗೆ ನೋಡೋಣ. ಇಲ್ಲಿ ಕೊಟ್ಟಿದ್ದೇವೆ ನೋಡಿ. ಈ ಟ್ರೈನು ಹುಬ್ಬಳ್ಳಿಯಿಂದ ಮಂಗಳವಾರ ಇರ್ತದೆ. ಈ ರೈಲು ಮೇ ತಿಂಗಳಲ್ಲಿ ಮಾತ್ರ ಇದೆ. ಮಂಗಳವಾರ ಸಂಜೆ 5:20 ಹೊರಡುತ್ತದೆ, ಹುಬ್ಬಳ್ಳಿಯಿಂದ ಹೊರಡುತ್ತದೆ. ಧಾರವಾಡಕ್ಕೆ ಸಂಜೆ 5:50 ಬರ್ತದೆ. ಹುಬ್ಬಳ್ಳಿಯಿಂದ 5:20 ಹೊರಟು 5:50ಕ್ಕೆ ಧಾರವಾಡಕ್ಕೆ ಬಂದು ಬೆಳಗಾವಿನ ರಾತ್ರಿ 8:20 ಬಂದು ತಲುಪ್ತದೆ. ಹೀಗೆ ಮುಂದೆ ಯಾವುದೆಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗ್ತದೆ ಅನ್ನೋದನ್ನ ಕೊಟ್ಟಿದ್ದೇವೆ. ಈ ರೀತಿಯಲ್ಲಿ ನೀವು ಹೋಗಿ Pandit Deendayal Upadhyaya junction railway station ಹೋಗಿ ತಲುಪುವಾಗ ಗುರುವಾರ 7:40 ನೀವು ಹೋಗಿ ತಲುಪ್ತೀರಾ. ಬೆಳಿಗ್ಗೆ 7:40 ಹೋಗಿ ನೀವು ತಲುಪ್ತೀರಾ. ಮಂಗಳವಾರ ಹೊರಟ ನೀವು ಗುರುವಾರ 7:40 ನೀವು ಹೋಗಿ ತಲುಪ. ಇದರ ಟಿಕೆಟ್ ಪ್ರೈಸ್ನ ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡಬಹುದಾಗಿದೆ. 955 ರೂಪಾಯಿಂದನೇ ಪ್ರಾರಂಭ ಆಗ್ತದೆ ಸ್ಲೀಪರ್ ಕೋಚ್. ಥರ್ಡ್ AC ಆದರೆ 2425, ಅದೇ ಸೆಕೆಂಡ್ AC ಆದರೆ 3420. ಈ ರೀತಿಯಲ್ಲಿ ಇದರ ಟಿಕೆಟ್ ದರ ಇದೆ. ಇನ್ನು ಈ ಟ್ರೈನ್ ರಿಟರ್ನ್ ಯಾವಾಗಿದೆ ಅನ್ನೋದ್ರ ಬಗ್ಗೆ ಕೂಡ ನೋಡೋಣ. ಶುಕ್ರವಾರ ಸಂಜೆ 6:40 ಹೊರಡುತ್ತದೆ. ಶುಕ್ರವಾರ ಸಂಜೆ 6 ಗಂಟೆ ರೈಲ್ವೆ 6:40 Pandit Deendayal Upadhyaya junction railway station ಇಂದ ಹೊರಟು ಶುಕ್ರವಾರ ಹೊರಟ ನೀವು ಆದಿತ್ಯವಾರ 7 ಗಂಟೆಗೆ ಬಂದು ನೀವು ಹುಬ್ಬಳ್ಳಿನ ತಲುಪ್ತೀರಾ. ಈ ರೀತಿಯಲ್ಲಿ ಇದರ ರೈಲಿನ ಸಮಯ ಇರಲಿದೆ. ನಾವಿಲ್ಲಿ ಹೋಗೋ ಟ್ರೈನ್ ಕೊಟ್ಟಿದ್ದೇವೆ, ಬರೋ ಟ್ರೈನ್ ಕೂಡ ಕೊಟ್ಟಿದ್ದೇವೆ. ಈ ಟ್ರೈನ್ ಮೂಲಕ ಕೂಡ ನೀವು ಹೋಗಿ ಬರ್ಬೋದಾಗಿದೆ. ವಾರಣಾಸಿಯಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಒಂದು ರೈಲ್ವೆ ಸ್ಟೇಷನ್ಗೆ ಈ ಟ್ರೈನ್ ಹೋಗ್ತದೆ. ಎರಡು ಟ್ರೈನ್ಗಳ ಬಗ್ಗೆ ನಾವು ಮಾಹಿತಿ ನೀಡಿದ್ದೇವೆ. ಈ ಟ್ರೈನ್ ಮೂಲಕ ಎಲ್ಲ ನೀವು ಹೋಗಿ ಬರ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.